ಇನ್ನು ಕನ್ನಡದ ಸ್ಟಾರ್ ನಾಯಕ ನಟರಾಗಿದ್ದ ನಟ ತಿಲಕ್ ಅವರು ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತ ಹೇಳ್ಬೋದು. ಅವರು ಗಂಡ ಹೆಂಡತಿ ಸಿನಿಮಾದ ನಾಯಕಾಗಿ, ಉಗ್ರಂ ಸಿನಿಮಾದಲ್ಲೂ ಕೂಡ ನಾಯಕನಾಗಿ ಅಭಿನಯಿಸಿದಂಥ ಅದ್ಭುತ ಕಲಾವಿದ, ನೆನಪು ಮಾತ್ರ. ಆಗ ನಿಜಕ್ಕೂ ಇವರಿಗೆ ಆಗಿದ್ದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಉಗ್ರಂ ಸಿನಿಮಾದಲ್ಲೂ ಕೂಡ ಅಭಿನಯಿಸಿ, ಇನ್ನು ಗಂಡ ಹೆಂಡತಿ ಸಿನಿಮಾದಲ್ಲೂ ಕೂಡ ಅಭಿನಯಿಸಿದ್ರು. ಇದರಲ್ಲಿ ಈ ಎರಡು ಸಿನಿಮಾ ಹಿಟ್ಟಾಗಿದೆ ಬಿಟ್ಟರೆ ತಿಲಕ್ ಅವರು ಯಾವ ಸಿನಿಮಾಗಳು ಅಂತ ಮಟ್ಟಿಗೆ ಹಿಟ್ಟಾಗಲಿಲ್ಲ. ಸಾಕಷ್ಟು ಪ್ರಯತ್ನಗಳ ಪಟ್ಟರು. ಇವೆಲ್ಲ ಆದ ನಂತರ ಈ ಸಿನಿಮಾ ಇಂಡಸ್ಟ್ರಿ ಬಹುತೇಕ ಕಷ್ಟ ಇದೆ ಅಂತ ಯೋಚನೆ ಮಾಡಿದಂಥ ಸ್ಟಾರ್ ಆಗಿದ್ದರೂ ಕೂಡ 2008ರಲ್ಲಿ ಏಕಾಏಕಿ ಚಿತ್ರರಂಗದಿಂದ ದೂರ ಉಳಿದರು. ಸದ್ಯ ರೆಸಾರ್ಟ್ ಮತ್ತು ಹೋಟೆಲ್ ಉದ್ಯಮಗಳನ್ನು ಬೆಂಗಳೂರಿನಲ್ಲಿ ಮತ್ತು ಬೆಂಗಳೂರು ಸುತ್ತಮುತ್ತ ಮತ್ತು ಮೈಸೂರಿನಲ್ಲೂ ಕೂಡ ಒಂದು ಹೋಟೆಲನ್ನು ಕೂಡ ಹೊಂದಿದ್ದಾರಂತೆ. ಸದ್ಯ ಇದನ್ನೇ ಉದ್ಯಮವನ್ನು ಮಾಡಿಕೊಂಡು ನೋಡಿಕೊಂಡು ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೂಡ ಕೊಟ್ಕೊಂಡು ಹೋಗಿದ್ದಾರೆ. ಇನ್ನು ಬಿಗ್ ಬಾಸ್ನಲ್ಲೂ ಕೂಡ ಅದೇ ಸಂದರ್ಭದಲ್ಲಿ ಸಂಜನಾ ಮತ್ತು ಇವರಿಬ್ಬರು ಕೂಡ ಬಿಟ್ಟು ಒಳಗಡೆ ಇವರಿಬ್ಬರು ಸಿನಿಮಾ ವಿಚಾರದಲ್ಲಿ ಜಗಳ ಆಡಿದ್ದು ಕೂಡ ನೀವೆಲ್ಲ ನೋಡಿರ್ತೀರ. ಆ ಟೈಮಲ್ಲಿ ಒಳ್ಳೆ TRP ಕೂಡ ಇತ್ತು ಬಿಗ್ ಬಾಸ್ ಇದರಲ್ಲಿ. ಇನ್ನು ಇವನ್ನೆಲ್ಲ ನೋಡಿದಂಥ ಸದ್ಯ 18-19 ವರ್ಷಗಳು ಕೂಡ ಚಿತ್ರರಂಗ ದೂರ ಉಳಿದು ಈಗ ಸ್ವಂತ ಉದ್ಯಮದಲ್ಲಿ ಈಗ ಒಲವು ಮಾಡಿಕೊಂಡಿರುವಂಥ ತಿಲಕ್ ಅವರು ಈಗ ನೆಮ್ಮದಿಯಾಗಿ ಹೆಂಡತಿ ಮತ್ತು ಮಕ್ಕಳ ಜೊತೆ ಇದ್ದಾರೆ ಅಂತ ಹೇಳ್ಬೋದು. ಸದ್ಯ ಚಿತ್ರರಂಗದಿಂದ ನೆನಪಾಗಿ ಮಾತ್ರ ಉಳಿದಿದ್ದಾರೆ.